ಚಿತ್ತಾಪುರ ಪಟ್ಟಣದ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ವಸತಿ ಇಲಾಖೆ, ಪುರಸಭೆ ಚಿತ್ತಾಪುರ್, ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಸರ್ವರಿಗೂ ಸೂರಿನ ಅಡಿಯಲ್ಲಿ ಚಿತ್ತಾಪುರ ಪಟ್ಟಣದಲ್ಲಿ ಪೂರ್ಣಗೊಂಡಿರುವ ಒಂದು ಸಾವಿರ ಜಿ ಪ್ಲಸ್ ಒನ್ ಮನೆ ಹಂಚಿಕೆ ಸಮಾರಂಭ ಜರುಗಿತು. ಇದೇ ವೇಳೆಯಲ್ಲಿ ಕಲಬುರಗಿ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರುಮ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನಂತರ ಲಾಟರಿ ಮೂಲಕ ಮನೆಗಳನ್ನು ಹಂಚಿಕೆ ಮಾಡಲಾಯಿತು.
ಮಾಡಿದ್ದೀವಿ. ಇದು ಮಾಡಿದ್ರೆ ಕಾರ್ಯಸಾಧ್ಯತೆ ಕಡಿಮೆ ಆಗ್ತದೆ. ಕಾರ್ಯಸಾಧ್ಯತೆ ಇವರಿಗೆ ಯಾರು ಅವರು
ಅದು ನೋಡಕ್ಕೆ ನಾವು ಬಂದಿರೋದು. ಇಲ್ಲಿ ಸಾವಿರ ಜನರಲ್ಲಿ ಇಪ್ಪತ್ತೊಂದು ಮಂದಿ ನಮ್ಮಲ್ಲಿ ಅಂಗವಿಕಲರು ಇದ್ದಾರೆ. ಹಾಗಾಗಿ ನೂರ ಇಪ್ಪತ್ತ ಐದು ಬ್ಲಾಕ್ಗಳಲ್ಲಿ ಗ್ರೌಂಡ್ ಫ್ಲೋರ್ಗೆ ಅವ್ರಿಗೆ ಆದ್ಯತೆ ಕೊಡೋದು. ಯಾಕೆಂದ್ರೆ ಅವ್ರಿಗೆ ನಡ್ಕೊಂಡು ಮೇಲ್ಗಡೆ ಹೋಗೋಕೆ ಆಗೋದಿಲ್ಲ. ಹಾಗಾಗಿ ಮೊದಲನೇದಾಗಿ ಅವ್ರಿಗೂ ಮಾಡಿಸ್ತೀವಿ. ತದನಂತರ ಎಲ್ಲರೂ ಒಟ್ಟಿಗೆ ಮಾಡ್ತೀವಿ. ಒಂದು ಸಾಫ್ಟ್ವೇರ್ ಇದೆ, ಎಲ್ಲರಿಗೂ ತೋರಿಸ್ತೀವಿ ಏನ್ ಮಾಡ್ತಾ ಇರೋದು ಅಂತ. ನಮ್ಮನ್ನ ಯಾರಾದ್ರೂ ಒಬ್ಬರಿಬ್ಬರಿಗೆ ಕರೆಸಿ ನಿಮ್ ಕಡೆನೇ ಮಾಡಿಸ್ತೀವಿ. ಯಾಕೆಂದ್ರೆ ಈ ಮನೆಗಳು ಯಾರು ನಿಮ್ದೇ ಅಲ್ವಾ? ನಿಮ್ದೇ ಮನೆಗಳು. ಒಂದು ಅಲೋಕೇಶನ್ ಆಗಬೇಕು ಮತ್ತು ಒಂದು ತಿಂಗಳು ಒಳಗಡೆ ಎಲ್ಲರೂ ಮನೆ ನಂಬರ್ ಗೊತ್ತಾದ ತಕ್ಷಣ ಜೆಸ್ಕಾಂಗೆ ಅರ್ಜಿ ಕೊಟ್ಟು ಮನೆಯನ್ನು ನೀವು ಆಧಾರ್ ನಂಬರ್ ಮಾಡಿಸ್ಕೊಳ್ಳಿ. ಆಧಾರ್ ನಂಬರ್ ಆಗಿತ್ತು ಅಂದ್ರೆ ಒಂದು ತಿಂಗಳು ನಾವು ಪತ್ರವನ್ನು ವಿತರಣೆ ಮಾಡ್ತೀವಿ. ಆ ನಂಬರ್ ಪ್ರಕಾರ ಎಲ್ಲ ರೆಡಿ ಇರುತ್ತೆ ನಿಮ್ಮ ಮನೆ. ನೀವು ಆ ಮನೆಗೆ ಶಿಫ್ಟ್ ಆಗಿ ಆರಾಮಾಗಿ ನಿಮ್ಮ ಜೀವನವನ್ನು ನೀವು ಆರಾಮಾಗಿ ಮಾಡಬಹುದು. ಹೌದಿಲ್ರಿ? ಎಷ್ಟು ಚೆನ್ನಾಗಿ ಮಾಡಿದ್ರೆ ಖುಷಿ ಅನಿಸ್ತಾ ಇದೆ ಇಲ್ವಾ? ಖುಷಿ ಇಲ್ಲ ಅನಿಸ್ತಾ ಇದೆ. ಸೊ ಖುಷಿ ಇದೆ. ಖುಷಿ ಇದೆ ಅಂದ್ರೆ ನೀವು ಸರ್ಕಾರ ವತಿಯಿಂದ ಆಗಿರ್ಬೋದು, ಆ, ಮತ್ತು ನಾವೆಲ್ಲ ಅಧಿಕಾರಿ ವತಿಯಿಂದ ಆಗಿರ್ಬೋದು, ಮಾನ್ಯ ಸಚಿವರ ಕಡೆಯಿಂದ ಆಗಿರ್ಬೋದು, ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ಕೊಳ್ಳೋ ಒಂದು ಚಪ್ಪಾಳೆ ಹೊಡೆದು thank you ಹೇಳೋಣ. ನನಗೆ ಬಹಳ ಖುಷಿ ಅನಿಸ್ತಾ ಇತ್ತು. ಆ, ಹಾಗಾಗಿ ನಾನೇ ವೈಯಕ್ತಿಕವಾಗಿ ಬಂದಿದ್ದೀನಿ. ಆದಷ್ಟು ಬೇಗ ಮಾಡೋಣ. ತಾವೆಲ್ಲ ಜೆಸ್ಕಾಂಗೆ ಅರ್ಜಿ ಕೊಟ್ಟು ಆಧಾರ್ ನಂಬರ್ ಮಾಡ್ತಿಲ್ಲ ಅಂದ್ರೆ ಒಂದು ತಿಂಗಳು ಒಳಗಡೆ ಒಳ್ಳೆ ಒಂದು ಕಾರ್ಯಕ್ರಮ ನಾವು ಪತ್ರ.
ವಿತರಣೆ ಕಾರ್ಯಕ್ರಮ ಮಾಡಿ ಅದೇ ಸ್ಥಳದಲ್ಲಿಯೇ ಮಾಡೋಣ. ಅಲ್ಲೇ ನೀವು ನೀವು ನಿಮ್ಮ ಮನ ಮನೆ ಗೃಹ ಪ್ರವೇಶ ಹೇಗೆ ಮಾಡ್ತೀರಾ, ಮನೆ ಪೂಜೆ ಹೇಗೆ ಮಾಡ್ತೀರಾ, ಅದೇ ಥರದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ಜಿಲ್ಲಾಡಳಿತ ವತಿಯಿಂದ ಮತ್ತು ಕೊಳಚೆ ಪ್ರದೇಶ ಅಭಿವೃದ್ಧಿ ನಿಗಮದ ವತಿಯಿಂದ ಪ್ರತಿಯೊಬ್ಬರಿಗೆ ಅಭಿನಂದನೆಗಳು. ತಮ್ಮೆಲ್ಲರಿಗೆ ಒಳ್ಳೆಯದಾಗಲಿ. ಹೊಸ ಮನೆಯಲ್ಲಿ ನಿಮ್ಮ ಜೀವನದ ಬದಲಾವಣೆಯಾಗಲಿ, ನಿಮ್ಮ ಜೀವನ ಶೈಲಿ ಬದಲಾವಣೆ ಆಗಲಿ, ನಿಮಗೆ ಬಹಳಷ್ಟು ಸುಖ ಮತ್ತು ಸಮೃದ್ಧಿ ಸಿಗಲಿ ಅಂತ ನಾನು ಆಶಿಸುತ್ತಾ ಈ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ತಮ್ಮ ಕಡೆಯಿಂದ ಐದು ಮಂದಿ ಸ್ವಲ್ಪ ಮುಂದೆ ಬರ್ತಾರೆ, ತಮ್ಮ ಕಡೆಯಿಂದಲೇ ಮಾಡಿಸೋಣ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಅನ್ನಪೂರ್ಣ ಕಲ್ಲಕ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಜಗದೀಶ್ ಚೌಹಾಣ್, ಅಧಿಕಾರಿಗಳಾದ ಪ್ರಭು ರೆಡ್ಡಿ, ನಾಗಯ್ಯ ಹಿರೇಮಠ್, ಶ್ರೀಧರ್, ಮನೋಜ್ ಕುಮಾರ್ ಗುರುಕರ್ ಸೇರಿದಂತೆ ಪುರಸಭೆ ಸದಸ್ಯರು, ಫಲಾನುಭವಿಗಳು ಭಾಗಿಯಾಗಿದ್ದರು. M D Mashak, ONSPOT News, Chitapur.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.